ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ನಮಸ್ಕಾರ ರೀ. ಎಲ್ಲರಿಗೂ ಗೊತ್ತೈತಿ, ಇದೇ ಅಂದರೆ ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಸೊ ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನೋ ಸಾಂಗ ರಿಲೀಸ್ ಮಾಡಾಕೊಂತಾರ. ಸೊ ನಿಮ್ಗೆಲ್ರಿಗೂ ಗೊತ್ತೈತಿ. ಅದಾದ್ಮೇಲೆ ಸಿನಿಮಾ ಯಾವಾಗ ರಿಲೀಸ್ ಮಾಡ್ತಾರ, ಏನು ಪ್ಲ್ಯಾನಿಂಗ್ ಐತಿ ಅಂತಂದ್ರೆ ಬಹುಶಃ ಅಕ್ಟೋಬರ್ದಾಗ ರಿಲೀಸ್ ಆಕೈತಿ. ಅದು ಇಪ್ಪತ್ತ್ಮೂರನೇ ತಾರೀಕು ಏನೋ ಅನ್ನಕತ್ತಾರು. ಅದರ ಕನ್ಫರ್ಮೇಷನ್ ಅಂದ್ ಮಾಡ್ಕೋಬೇಕಿನ್ನು, ಬಹುಶಃ ಆಗಬಹುದು ಅನ್ನುವಂಥ ನಿರೀಕ್ಷೆ ಐತಿ. ಆದ್ರೆ ಅವಾಗ ಡಿ ಬಾಸ್ ಹೊರಗೆ ಬರ್ತಾರ ಇಲ್ಲ ಅನ್ನುವಂಥದ್ದು ಭಾಳ ಚಿಂತೆ ಎಲ್ಲ ಅಭಿಮಾನಿಗಳಿಗೈತಿ. ಬಹುಶಃ ಅಷ್ಟರೊಟ್ಟಿಗೆ ದರ್ಶನ್ ಸರ್ಗೆ ಬರೋ ಒಂದು ಇದನ್ನ ಆಗೋದಿಲ್ಲ. ಬಟ್ ಸಿನಿಮಾ ರಿಲೀಸ್ ಆಕೈತಿ, ಎಲ್ಲ ಅಭಿಮಾನಿಗಳು ಅದಕ್ಕೆ ಪ್ರೋತ್ಸಾಹ ಕೊಡ್ರಿ, ಅದ್ರ ಬೆನ್ನಿಂದ ನಿಂತ್ಕೊಡ್ರಿ. ಆದಷ್ಟು ನಿಮ್ಮ ಈ the devil ಸಿನಿಮಾನ ಸೊ ಒಂದು ದೊಡ್ಡ ರೆಕಾರ್ಡ್ ಬರೀಲಿ ಅಂಥೇಳಿ ನಾನು ಕೂಡ ಶುಭ ಹಾರೈಸ್ತೀನಿ ನನ್ನ ಕನ್ನಡದ ಪರವಾಗಿ. ಸೊ ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಈಗ ಸದ್ಯಕ್ಕೆ ನಿಮಗೆ ಗೊತ್ತಿದೆ, ದರ್ಶನ್ ಸರ್ ಜೈಲಲ್ಲಿರೋ ಕಾರಣಾಂತರಗಳಿಂದ ಎಲ್ಲ ಸೋಷಿಯಲ್ ಅಕೌಂಟ್ನಲ್ಲಿ ಕೂಡ ವಿಜಯ್ ಮ್ಯಾಮೇ, ಸೊ ಅಂದರೆ ವಿಜಯಲಕ್ಷ್ಮಿ ಮ್ಯಾಮ್ ಏನಪ್ಪ ಅಂದರೆ ಪೋಸ್ಟ್ಗಳನ್ನು ಹಾಕ್ತಾ ಇರ್ತಾರೆ. ಸೊ ದಯವಿಟ್ಟು ಪ್ರೋತ್ಸಾಹಿಸಿ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ದರ್ಶನ್ ಸರ್ ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥಿಸೋಣ. ಅದ್ರ ಜೊತೆಗೆ ಇನ್ನೊಂದು ವಿಚಾರ ನೆಮ್ಮದಿ ಇಟ್ಕೊಳ್ಳಿ. ಸೊ ಏನಪ್ಪ ಅಂತಂದರೆ ಅದು ಇದ್ರೆ ನೆಮ್ಮದಿ ಆಗಿರಬೇಕು ಸಾಂಗು ಇದೇ ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಬರುತ್ತೆ. ಸೊ ದಯವಿಟ್ಟು ಏನಪ್ಪ ಅಂತಂದರೆ ಯಾರೋ ಒಬ್ಬರು ಏನೋ ಅಂದರು ಅಂತೇಳಿ, ಯಾರೋ ಒಬ್ರು ಏನೋ ಕೇಳಿದ್ರು ಅಂತೇಳಿ, ಯಾರೋ ಒಬ್ರು ಏನೋ ಮಾಡಿದ್ರು ಅಂತೇಳಿ ಸೊ ದಯವಿಟ್ಟು ಅದಕ್ಕೆ ರಿಯಾಕ್ಟನ್ನು ಮಾಡಬೇಡಿ. ನಿಮ್ಮ ಸಾಂಗ್ ನೀವು ಹಿಟ್ ಮಾಡೋ ಜವಾಬ್ದಾರಿ ಸೊ ಅದು ಅಭಿಮಾನಿಗಳ ಕೈಲಿದೆ. ಸೊ ಅದನ್ನು ಮಾಡಿ, ಯಾರೇನೋ ಅಂತಾರೆ ಏನೇನೋ ಮಾಡ್ತಾರೆ ಅಂತ ಅಂದ್ಬಿಟ್ಟು ರಿಯಾಕ್ಟ್ ಮಾಡೋ ಅವಶ್ಯಕತೆಗಳಿಲ್ಲ. ಸೊ ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೋಬೇಡ್ರಿ. ಯಾವುದೋ ಒಬ್ಬ ನಟ ಆಗಲಿ, ಯಾವುದೋ ಒಬ್ಬ ಸೆಲೆಬ್ರಿಟಿ ಆಗಲಿ, ಈಗ ಸದ್ಯಕ್ಕೆ ಡಿ ಬಾಸ್ ಸಿನಿಮಾನ ಸೊ ಬಿಡುಗಡೆ ಸಮಯದಲ್ಲಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಮತ್ತಷ್ಟು ಒಂದಿಷ್ಟು ಕಾಂಟ್ರವರ್ಸಿಗಳಿಗೆ ಇಳಿಯುವಂಥ ಸಾಧ್ಯತೆಗಳಿರುತ್ತೆ. ದಯವಿಟ್ಟು ಇದನ್ನು ತಿಳ್ಕೊಳ್ಳುವಂಥದ್ದನ್ನು ಮಾಡಿ. ದಯವಿಟ್ಟು ಅನ್ನೆಸೆಸರಿ ಕಮೆಂಟ್ಸ್ಗಳಿಗೆ, ಅನ್ನೆಸೆಸರಿ ವಿಷಯಗಳನ್ನ ಮಾತಾಡುವಂಥ ಸೆಲೆಬ್ರಿಟೀಸ್ಗಳಿಗೆ, ಅನ್ನೆಸೆಸರಿ ನಡ್ಕೊಳ್ಳುವಂತಹ ಒಂದಿಷ್ಟು ಕಲಾವಿದರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಯಾಕಂತಂದರೆ ಅವ್ರು ಯಾರೂ ಕೂಡ ಸೊ ಈ ಒಂದು ಡೆವಿಲ್ ಸಿನಿಮಾ ಗೆಲ್ಲಿ ಅಂತಾಗಲಿ, ಅಥವಾ ಡೆವಿಲ್ ಸಿನಿಮಾ ಸಕ್ಸಸ್ ಆಗಲಿ ಅಂತಾಗಲಿ, ಅಥವಾ ಕನ್ನಡದ ಸಿನಿಮಾ ಸಕ್ಸಸ್ ಆಗಲಿ ಅನ್ನುವಂತಹ ಮನೋಭಾವನೆಯನ್ನು ಹೊಂದದಂಥವ್ರು ಆಗೋರೋದು ಆಗಿರೋದಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲೂ ಕೂಡ ಡೆವಿಲನ್ನು ಸೊ ಅಪೋಸಿಟ್ ಮಾಡುವಂಥ ಜನನೂ ಕೂಡ ಇರ್ತಾರೆ. ಅದನ್ನು ದಯವಿಟ್ಟು ನೀವು ತಲೆ ಕೆಡಿಸ್ಕೋಬೇಡಿ. ಆಲ್ಮೋಸ್ಟ್ ಆಲ್ ನಿಮ್ಗೆಲ್ರಿಗೂ ಗೊತ್ತಿದೆ, ದರ್ಶನ್ ಸರ್ ಸಿನಿಮಾ ಅಂತ ಅಂದರೆ ಅದ್ರದ್ದು ಅದರ ಅದರದ್ದೇ ಆದಂಥ ಒಂದು ಕ್ರೇಜ್ ಇರುತ್ತೆ. ದಯವಿಟ್ಟು ಆ ಕ್ರೇಜ್ಗೆ ಏನು ಇದೆಯೋ ಅದು ಇನ್ನೂ ನೂರು ಪರ್ಸೆಂಟ್ ಜಾಸ್ತಿ ಆಗಬೇಕು. ಅದನ್ನು ಅಭಿಮಾನಿಗಳು ಖಂಡಿತ ಮಾಡ್ತಾರೆ. ಯಾಕಂದರೆ ಸೊ ಭರವಸೆ ಇದೆ, ಭರವಸೆ ಅಲ್ಲ, ಅದೊಂದು ದೊಡ್ಡ ಮಟ್ಟದ ಸಾಧನೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಿಮ್ಗೆ ಗೊತ್ತಿದೆ, ಆ ಹಿಂದೆ ಎರಡು ಸಾವಿರದ ಹನ್ನೊಂದರಲ್ಲೇ ಬಹುಶಃ ಎಲ್ಲೋ ಎಷ್ಟೋ ಇದ್ದ ಇದರಲ್ಲಿ ಒಂದು ತೆರೆ ಕಾಣುತ್ತೆ ಸಾರಥಿ ಸಿನಿಮಾ. ಆ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ಸನ್ನು ಮಾಡಿಕೊಡ್ತಾರೆ ಅಭಿಮಾನಿಗಳು. ಆ ಸಿನಿಮಾದಿಂದ ಒಂದು ಮೈಲುಗಳನ್ನೇ ಸೃಷ್ಟಿ ಮಾಡ್ಕೊಳ್ತಾರೆ ದರ್ಶನ್ ಸರ್. ಅದಾದ ನಂತರ ಮತ್ತಷ್ಟು ಹೆಜ್ಜೆಗಳ ಮುಖಾಂತರ ಮುಂದೆ ಬರ್ತಾರೆ. ಸೊ ಹಂಗೆ ಈ ಒಂದು the devil cinema ಕೂಡ ಬಹುಶಃ ಆಗಬಹುದು ಅಂತ ಅನ್ಸ ಅಂತ ಅನ್ಸತ್ತೆ. ಸೊ ಬಹುಶಃ ನೋಡಬೇಕು, ಖಂಡಿತ ನೋಡಬೇಕು ಅಂತ ಯಾವುದಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಬಹುಶಃ ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕಂತೂ ಸೊ ಸಾಂಗ್ ರಿಲೀಸ್ ಆಗುತ್ತೆ, ಇದಂತೂ ಡೆಫಿನೆಟ್ಲಿ ಗ್ಯಾರಂಟಿ. ಸೊ ಅದಾದಮೇಲೆ ಅಕ್ಟೋಬರ್ದಲ್ಲಿ ಸಿನಿಮಾ ರಿಲೀಸ್ ಮಾಡ್ಬೋದು ಇಪ್ಪತ್ತ್ಮೂರನೇ ತಾರೀಕು. ಸೊ ಅದು ಒಂದು ಏನೋ ಬಿಟ್ಟಿದ್ದಾರೆ, ಬಟ್ ಅದು ಇನ್ನೂ ಕೂಡ ಸ್ಪ ಒಂದು ರೀತಿ ಮುಂದೆನೂ ಹೋಗ್ಬೋದು, ಹಿಂದೆನೂ ಬರ್ಬೋದು, ಹೇಳೋಕ್ಕಾಗಲ್ಲ. ಸೊ ಇನ್ನೂ ಅದನ್ನು ಚಿತ್ರತಂಡ ಬಹಿರಂಗವಾಗಿ ಘೋಷಣೆ ಮಾಡೋದ್ರ ಜೊತೆಗೆ ಅದು ಡೆಫಿನೆಟ್ಲಿ ಅನ್ನುವಂಥ ಒಂದು ಟೈಟಲ್ನ ಅವ್ರು ಹಾಕಬೇಕಾಗ್ತದೆ. ಅಂದರೆ ಖಂಡಿತ ನಾವು ಬಿಟ್ಕೊಡ್ತೀವಿ ಅನ್ನುವಂಥದ್ದನ್ನು ಹೇಳಬೇಕು, ಅವ್ರು ಬಿಡಬೇಕು ಅಂತೇಳಿ. ಸೊ ಅದ್ರ ಬಗ್ಗೆ ಇನ್ನೂ ಅವ್ರ ಮಾಹಿತಿ ಅಷ್ಟು ಕಂಪ್ಲೀಟಾಗಿ ಕೊಟ್ಟಿಲ್ಲ, ಒಂದು ಎಲ್ಲೋ ಒಂದು ಕಡೆ ಮಾಹಿತಿಗಳು ಹೊರಬೀಳ್ತಾ ಇರುತ್ತೆ, ಅದ್ರ ಬಗ್ಗೆ ಅಷ್ಟು ಕಂಪ್ಲೀಟ್ ಆಗಿಲ್ಲ. ಬಟ್ ಇದು ಏನು ಇಪ್ಪತ್ನಾಲ್ಕನೇ ತಾರೀಕು ಇದೆ ತಿಂಗಳು ಆಗಸ್ಟ್, ಅಂದರೆ ಇನ್ನೊಂದೆರಡು ದಿವಸ, ಸೊ ಇನ್ನೊಂದು ನಾಲ್ಕು ದಿವಸ, ಇವತ್ತು ಇಪ್ಪತ್ತಲ್ವಾ, ಇಪ್ಪತ್ತು, ಇನ್ನೊಂದು ನಾಲ್ಕು ದಿವಸ, ಇನ್ನೊಂದು ನಾಲ್ಕು ದಿವಸದಲ್ಲಿ ಸಾಂಗ್ ರಿಲೀಸ್ ಆಗುತ್ತೆ. ಎಲ್ಲ ಡಿ ಬಾಸ್ ಅಭಿಮಾನಿಗಳು ಸೊ ಆ ಒಂದು ಕ್ರೇಜ್ ಉತ್ಪತ್ತಿ ಆಗುತ್ತೆ, ಅದೊಂಥರ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ಇದ್ರೆ ನೆಮ್ಮದಿ ಆಗಿರಬೇಕು. ಈ ಈಗ ಹಿಂದೆನೇ ತೆರೆ ಕಾಣಬೇಕಾಗಿತ್ತು, ಆ ಸಾಂಗ್ ಬರಬೇಕಾಗಿತ್ತು, ಎಲ್ಲರ ಕಿವಿಯಲ್ಲೂ ಅದು ಕೇಳಬೇಕಾಗಿತ್ತು. ಬಟ್ ಏನೋ ಒಂದು ಕಾರಣಾಂತರಗಳಿಂದ, ದುಶ್ಚಕ್ಷೆಯಿಂದ ಅದು ಮುಂದಕ್ಕೆ ಹೋಯ್ತು. ಇರಲಿ, ಪರವಾಗಿಲ್ಲ, ಇದ್ದರೆ ನೆಮ್ಮದಿ ಆಗಿರ್ಬೇಕು ಅನ್ನೋ ಸಾಂಗ್ ಬರ್ತಾ ಇದೆ, ಕೇಳಿ ಆನಂದಿಸಿ. ಅದರ ಜೊತೆಗೆ ಕ್ರೇಜನ್ನ ಬಾಪ್ಕ, ಸೊ ಒಂಥರ ಅದು ಕ್ರೇಜ್ ಹುಟ್ಟಾಕಲಿ, ಸೊ ಸಕ್ಸಸ್ ಆಗಲಿ Darshan sir the devil cinema ಒಳ್ಳೇದಾಗಲಿ. ಸೊ ಯಾರು ಕೂಡ ಸೊ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ಖುಷಿಯಾಗಿ ನೆಮ್ಮದಿಯಾಗಿರಿ. ಬಾಸ್ ಖಂಡಿತ ನಿಮ್ಮ ದರ್ಶನ್ ಸರ್ ಹೊರಗಡೆ ಬಂದೇ ಬರ್ತಾರೆ. ಸೊ ಅದನ್ನು ಯಾರು ಕೂಡ ತಡೆಯೋಕ್ಕಾಗಲ್ಲ ಅಂತ ಹೇಳ್ತಾ ನೆಕ್ಸ್ಟ್ ಲೆವೆಲ್ ಈ song so October the devil cinema. So ಇದು ಕನ್ನಡದ ರೆಕಾರ್ಡ್ ಬರಿಬೇಕು. ರೆಕಾರ್ಡ್ ಬರೆಯೋದ್ರ ಜೊತೆಗೆ ಮತ್ತೆ ದರ್ಶನ್ ಅವರ ಶಕ್ತಿ, ದರ್ಶನ್ ಸರ್ ಅವರ ಶಕ್ತಿ, ನಿಮ್ಮ ಡಿ ಬಾಸ್ ರವರ ಶಕ್ತಿ ಪ್ರದರ್ಶನ ಆಗಬೇಕು ಅಂತ ಹೇಳ್ತಾ ನಾನೊಬ್ಬ ನಿಮ್ಮ ಕನ್ನಡಿಗ. ಸೊ ದಯವಿಟ್ಟು ಕನ್ನಡ ಪುತ್ರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ತೋರಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. Take care, bye, thank you so much.